ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್, ಈಶ್ವರ ಅಲ್ಲಾ ತೇರೋ ನಾಮ್, ಸಬ್ಕೋ ಸನ್ಮತಿ they ಭಗವಾನ್. ಗೊತ್ತಾಯ್ತಲ್ಲ ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ನನ್ನ ಜೀವನದ ಒಂದು ದೊಡ್ಡ ಕನಸು, ಸಬರಮತಿ ಆಶ್ರಮಕ್ಕೆ ಹೋಗಬೇಕು, ಗಾಂಧೀಜಿಯವರು ಓಡಾಡಿದಂಥ ಜಾಗದಲ್ಲಿ. ಗಾಂಧೀಜಿ ಅಷ್ಟೇ ಅಂತಲ್ಲ, ಅಲ್ಲಿ ಅನೇಕ ಸ್ವಾತಂತ್ರ್ಯ ಯೋಧರು ಆ ಜಾಗದಲ್ಲಿ ಓಡಾಡಿದರು, ಆ ಜಾಗದಲ್ಲಿ ಉಳಿದಿದ್ದರು. ಆ ಜಾಗ ನೋಡಬೇಕು, ಹೇಗಿರ್ಬೋದು, ಏನೋ ಒಂದು ದೊಡ್ಡ ಕಲ್ಪನೆ ನನಗೆ. ನಾನು ಅಹಮದಾಬಾದ್ ಭೇಟಿಗೆ ಹೋದಾಗ ಅಲ್ಲಿಗೆ ಹೋಗಿದ್ದಾಯಿತು. ಇದೇ ಸಬರಮತಿ ನದಿ. ಅವತ್ತು ಹೇಗಿತ್ತೋ ಗೊತ್ತಿಲ್ಲ, ಬಹುಶಃ ಅವತ್ತು ಹೀಗೆ ಹರಿತಾ ಇರುತ್ತೆ, ಆದರೆ ಇವತ್ತಿನ ರೂಪರೇಷೆಗಳನ್ನ ಚೇಂಜ್ ಮಾಡಿದ್ದಾರೆ. ಈ ಜಾಗದಲ್ಲಿ ಹೋಗ್ಬೇಕಾದ್ರೆ ನನಗೆ ಇಲ್ಲಿದೆಯೇನೋ ಆಶ್ರಮ, ಇಲ್ಲಿದೆಯೇನೋ ಗಾಂಧೀಜಿಯವ್ರು ಈ ಮನೇಲಿದ್ರ, ಈ ಮನೇಲಿದ್ರ ಅಂತ ಹುಡುಕಾಟ ಒಂಥರ. ಇನ್ನೂ ಅದು ಯಾಕಂದರೆ ಕಾಣಿಸ್ತಾ ಇರಲಿಲ್ಲ ನಮ್ಗೆ ಹೋದಾಗ ಅಲ್ಲಿಗೆ. ಹಾಗಾಗಿ ಒಂದು ದೊಡ್ಡ ಹುಡುಕಾಟ. ಅದಾದಮೇಲೆ ಬಂತು ನೋಡಿ, ಫಸ್ಟ್ ಕಾಲಿಟ್ಟೆ, ತುಂಬ ಖುಷಿ ಆಯಿತು. ಇದೇ ಜಾಗದಲ್ಲಿ ಇದು ಅತಿಥಿಗಳ ರೂಮ್ ಅಂತ ಹೇಳಿ ಇದು ಗಾಂಧೀಜಿಯವ್ರ ರೂಮ್ ಇದು ಆ್ಯಕ್ಚುಲಿ. ಈ ಕಪಾಟಲ್ಲಿ ಅಥವಾ ಈ ಗೂಡಲ್ಲಿ ಎಷ್ಟು ಪುಸ್ತಕಗಳು ಇಟ್ಟಿರ್ಬೋದು ಗಾಂಧೀಜಿಯವರು, ಯಾವ್ಯಾವ ವಸ್ತುಗಳು ಇಟ್ಟಿರ್ಬೋದು ಅಂತ. ಇವತ್ತಿನ ಅವ್ರು ಉಪಯೋಗಿಸಿದೆಲ್ಲ ವಸ್ತುಗಳು ಇಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಅವ್ರು ಊಟ ಮಾಡಿದ ತಟ್ಟೆ, ಚಮಚ, ಚಪ್ಪಲಿ ಪ್ರತಿಯೊಂದು ಇಟ್ಟಿದ್ದಾರೆ. ಆದರೆ ಅವತ್ತೇನು ಇಟ್ಟಿರ್ಬೋದು ಗಾಂಧೀಜಿಯವರು ಅಂತ ಅಲ್ಲಿ ಎಳಿತಾ ಇತ್ತು ನನ್ನ ಮನಸ್ಸು. ಹಾಗೆ ಅವ್ರು ಉಪಯೋಗಿಸಿದಂಥ ಏನು ತಕಲಿ ಅಂತ ಹೇಳ್ತೀವಲ್ಲ, ಆ ತಕಲಿ, ಅವ್ರು ನೀರು ಕುಡಿಯೋಕೆ ಇಟ್ಕೊಂಡಿದ್ದಂಥ ಸಾಧನ, ಸಣ್ಣದೊಂದು ಕೋಲು ಹತ್ತಿ ಬಡಿಲಿಕ್ಕೆ, ಅದನ್ನು ಸಹ ಆ ಕಪಾಟಲ್ಲಿ ಇಟ್ಟಿದ್ದಾರೆ. ಅಲ್ಲಿಂದ ಮತ್ತೆ ಒಳಗಡೆ ಪ್ರಯಾಣ, ಒಂದು ಬಾಗಿಲು ಹಾಗೇನೆ. ಅಲ್ಲಿ ಹೋದಾಗ ನಿಮಗೆ ನೋಡುತ್ತೆ ಒಂದು ಸಣ್ಣ ಓಪನ್, ನಮ್ಮಲ್ಲಿ ಏನು ತೊಟ್ಟಿ ಮನೆ ಅಂತೀವಲ್ಲ ಆ ರೀತಿಯಲ್ಲಿರುವಂಥದ್ದು. ಈಗ ನಮಗೆ ಕಾಣಿಸೋಂಥದ್ದು ಈ ಕಸ್ತೂರ್ಬಾಯಿ ಅವನು ಇರುವಂಥ ರೂಮ್ ಅಂತ ಹೇಳಿ ಹಾಕಿರ್ತಾರೆ. ಬಹುಶಃ ಕಸ್ತೂರ್ಬಾಯಿ ಅವತ್ತಿನ ಮಂಚ ಉಪಯೋಗಿಸ್ತಾಯಿದ್ರು, ಹಾಗೆ ಮಲಗ್ತಾಯಿದ್ರು. ತುಂಬ ಸರಳವಾಗಿತ್ತು ಅವ್ರ ಜೀವನ. ಅವರು ಸಹ ಗಾಂಧೀಜಿಯವ್ರಿಗೆ ಫುಲ್ ಸಪೋರ್ಟ್ ನಿಂತ್ಕೊಂಡಿದ್ರು. ಆ ಜಾಗ ಎಲ್ಲ ಮುಟ್ಟಬೇಕಾದ್ರೆ ಈ ಜಾಗ ಎಲ್ಲ ಕ್ಲೀನ್ ಮಾಡಿದ್ರ ಕಸ್ತೂರ್ಬಾಯಿ ಅವರು, ಅವ್ರ ಸ್ವಂತನ್ನೆಲ್ಲ ಒರೆಸ್ತಾ ಇದ್ರ, ಅವ್ರು ಕೂಡ ಏನು ಇಟ್ಟಿರ್ಬೋದು ಅವ್ರ ವಸ್ತುಗಳನ್ನ ಅಂತ ಹೇಳಿ ಅಂತ. ಅದಾಗಿ ಬಂದು ಎಡಗಡೆ ತಿರುಗಿದಾಗ ಅಲ್ಲೊಂದು ಅತಿಥಿ ಗೃಹ ಅಂತ ಇದೆ. ಈ ಜಾಗದಲ್ಲಿ ನೆಹರು ಅವರು, ವಲ್ಲಭಾಯ್ ಪಟೇಲ್ ಅವರು, ರಾಜೇಂದ್ರ ಪ್ರಸಾದ್ ಅವರು, ಅನೇಕ ಸ್ವತಂತ್ರ ಯೋಧರು ಈ ಜಾಗದಲ್ಲಿ ಬಂದು ಉಳಿದಿದ್ದಾರೆ, ಉಳ್ಕೊಂಡಿದ್ದಾರೆ, ಮಲಗಿದ್ದಾರೆ. ಈ ಕಿಟಕಿಲಿ ಬಗ್ಗೆ ನೋಡಿರ್ಬೋದು ಅಂತ ಏನೇನೋ ಕಲ್ಪನೆಗಳು. ಹಾಗೆ ಇಲ್ಲಿ ಎಡಗಡೆ ತಿರುಗಿದಾಗ ಗಾಂಧೀಜಿಯವರು ಏನೇನು ಅವ್ರು ಹುಟ್ಟಿದಾಗಿಂದ ಕೊನೆಯವರೆಗೂ ಯಾವ್ಯಾವ ವರ್ಷಗಳಲ್ಲಿ ಏನೇನು ನಡೀತು ಅನ್ನೋದು ಒಂದು ಪಟ ಹಾಕಿದ್ದಾರೆ, ಒಂದು ಮಾಹಿತಿಯ ಇದನ್ನು ಹಾಕಿದ್ದಾರೆ. ತುಂಬ ಸರಳವಾಗಿದೆ ಮನೆ. ಹೀಗೆ ಇರಬೇಕಪ್ಪ ಅನಿಸುತ್ತೆ. ಒಂದು ನಾಡ ಹಂಚು, ಕೆಂಪು ನಾಡ ಹಂಚು, ಕಪ್ಪು ಮತ್ತು ಕೆಂಪು ಮಿಶ್ರಿತ ನಾಡ ಹಂಚು. ಮನೆಯ ಹಿತ್ತಲು ಅದೇ, ಬಯಲಿನಿಂದ ಬಯಲಿಗೆ ಬಂದಂಥ ಅನುಭವ ಈ ಮನೆಯಲ್ಲಿ ಹೋದಾಗ. ನೀನೇನು ಬದಲಾವಣೆ ಆಗಬೇಕು ಅಂತ ಬಯಸ್ತಾ ಇದೀಯ ಪ್ರಪಂಚದಲ್ಲಿ, ಅದನ್ನು ನೀನು ಆಗಲಿಕ್ಕಿರುವಂಥ ಒಂದು ಜಾಗ ಅಂಥೇಳಿ ಹೇಳ್ತಾರೆ. ಹೃದಯ ಕುಂಜ ಅಂಥೇಳಿ ಇದನ್ನು ಕರೆಯುವಂಥದ್ದು.
ಹೀಗೆ ಹೊರಗಡೆ ಬಂದಾಗ ಇಲ್ಲಿ ಬಲಗಡೆ ತಿರುಗಿದಾಗ ಗಾಂಧೀಜಿಯವರು ನಾವು ಎಲ್ಲ ಚಿತ್ರಗಳಲ್ಲಿ ನೋಡಿದ್ದೀವಲ್ಲ, ಅವರು ಚರಕನ ಹಿಡ್ಕೊಂಡು ಕೂತಿದ್ದಂಥ ಜಾಗ. ಆ ಜಾಗನ ಇವತ್ತು ಕ್ಲೋಸ್ ಮಾಡಿದ್ದಾರೆ. ಯಾಕಂದರೆ ಎಲ್ಲ ಬಂದವರು ತುಂಬ ಅಲ್ಲಿ ಹತ್ರಕ್ಕೆ ಹೋಗಿ ಮುಟ್ತಾಯಿದ್ರು, ಹಾಳು ಮಾಡ್ತಾಯಿದ್ರು ಅಂಥೇಳಿ ಗ್ರಿಲ್ಲಲ್ಲಿ ನೋಡ್ಬೋದು. ಆ ಜಾಗದಲ್ಲಿ ನೆಹರು ಅವರು, ಅನೇಕ ಸ್ವತಂತ್ರ ಹೋರಾಟಗಾರರು, ನಾವೇನು ಚಿತ್ರಗಳಲ್ಲಿ ನೋಡ್ತೀವಲ್ಲ, ಬಾಪು ಅವ್ರ ಅಕ್ಕಪಕ್ಕ ಎಲ್ಲ ಇದ್ದಂಥದ್ದು, ಅದು ಇದೇ ಜಾಗದಲ್ಲಿ ಅವರೆಲ್ಲ ಬಂದು ಕೂರ್ತಾ ಇದ್ದಂಥದ್ದು. ಇಲ್ಲಿ ಬಾಪೂಜಿಯವರೇ ಬರೆದಂಥ ಹಸ್ತಾಕ್ಷರಗಳಿಂದ ಅವ್ರು ಬೇರೆ ಬೇರೆ ಲೆಟ್ರ್ ಬರೆದಿರೋಂಥದ್ದು, ಮತ್ತು ಆಶ್ರಮದಲ್ಲಿ ವಾಸ ಮಾಡುವಂಥವ್ರು ಇದ್ದಂಥವ್ರು ಏನು ರೂಲ್ಸ್ಗಳನ್ನ ಫಾಲೋ ಮಾಡಬೇಕು ಅಂತ ಹೇಳಿ ಬರೆದಿದ್ದಾರೆ. ಸಬರಮತಿ ಬಂದ್ಬಿಟ್ಟು ಸ್ವತಂತ್ರ ಹೋರಾಟಗಾರರ ಕೇಂದ್ರ ಸ್ಥಾನ ಅಂತ ಹೇಳ್ಬೋದು. ನಿರಾಯುಧ ಯೋಧ ಬಾಪುವಿನ ಮನೆ ಅಂತೇಳಿ ಕರಿತೀವಿ ಅದನ್ನು. ಸತ್ಯಾಗ್ರಹ ಆಶ್ರಮ ಅಂತ ಮೊದಲನೇ ಹೆಸರು ಇರ್ಬೋದು. ಈಗ ಸಬರಮತಿ ದಡದಲ್ಲಿ ಇದ್ದಿದ್ದಂದ್ರೆ ಸಬರಮತಿ ಆಶ್ರಮ ಅಂತೇಳಿ. ಇದು ವಿನೋಬಾ ಭಾವೆಯವರು ಮತ್ತು ಅನಿ ಬೆಸೆಂಟ್ ಅವರು ಇದ್ದಂಥ ಮನೆ, ಇದು ಸಣ್ಣ ಮನೆ. ಹಾಗೆ ಸತ್ಯಾಗ್ರಹ ಎಂಬ ಆಚರಣೆ ಹುಟ್ಟಿದಂಥ ಜಾಗ 1915ರಿಂದ 1912ರವರೆಗೂ ಅವರು ಬಂದು ಅಲ್ಲಿ ಹುಟ್ಟುತ್ತಾ ಬಂದು ಸೇರ್ಕೊತಾರೆ. ಸುಮಾರು 12 ವರ್ಷಗಳ ಕಾಲ ಅಲ್ಲಿರ್ತಾರೆ ಅವರು. ಹಾಗೆ ಅನೇಕ ಸ್ವತಂತ್ರ ಹೋರಾಟದ ಅನೇಕ ಘಟನೆಗಳಿಗೆ ಇದು ಕಾರಣ, ಮೂಕ ಸಾಕ್ಷಿಯಾಗಿ ಇವತ್ತು ನಿಂತ್ಕೊಂಡಿದೆ. ಉದಾಹರಣೆಗೆ ಖಾದಿ ಚಳುವಳಿ ಇರ್ಬೋದು, ದಂಡಿ ಯಾತ್ರೆ ಇರ್ಬೋದು, ಹಿಂಸೆ ಇಲ್ಲದ ಹೋರಾಟಕ್ಕೆ ಯುದ್ಧ ಭೂಮಿಯಾದಂಥ ಜಾಗ, ಪಶುಸಂಗೋಪನೆ, ಪಶು ಅಭಿವೃದ್ಧಿಗೆ ನಡೆದಂಥ ಮೊದಲನೇ ಜಾಗ ಭಾರತದಲ್ಲಿ. ಹಾಗೆ ಸಬರಮತಿಯಿಂದ 240 ಕಿಲೋಮೀಟ್ರ್ ಇರುವಂಥ ದಂಡಿ ಸತ್ಯಾಗ್ರಹಕ್ಕೆ ಹೋದಾಗ ಇಲ್ಲಿಂದನೇ ಹೊರಟಂಥದ್ದು ಅದು ಜಾಗ. ಪಾದಯಾತ್ರೆ ಮಾಡಿದ್ದು ಸುಮಾರು 240 ಕಿಲೋಮೀಟ್ರ್ ಇಲ್ಲಿಂದನೇ ಹೊರಡ್ತಾರೆ. ಹಾಗೆ ಅದು ತೆರಿಗೆ ವಿಧಿಸಿರ್ತಾರೆ ಉಪ್ಪಿನ ಮೇಲೆ ಬ್ರಿಟಿಷ್ನವರು, ಅದನ್ನು ತೆಗೆದಾಕಬೇಕು ಅಂತ ಹೇಳಿ. ಇದು ನೀವು ನೋಡ್ತಿರೋಂಥ ಹೊರಗಡೆ ಬಂದಾಗ ಒಂದು ಜಾಗದಲ್ಲಿ ಲೈಬ್ರರಿ ಮಾಡಿದ್ದಾರೆ, ಖಾದಿ ವಸ್ತುಗಳನ್ನ ಇಟ್ಟಿದ್ದಾರೆ. ಎಲ್ಲ ಸ್ವತಂತ್ರ ಹೋರಾಟಗಾರರ ಬಗ್ಗೆಯೂ ಇದೆ, ಅನೇಕ ಪುಸ್ತಕಗಳಿದೆ. ಹಾಗೆ ಇದು ಹಿಂದೆ ಇದೇ ಜಾಗದಲ್ಲಿ ದಧೀಚಿ ಮಹರ್ಷಿಗಳಿದ್ರಂತೆ. ಮಹರ್ಷಿ ದಧೀಚಿ ಋಷಿಗಳು ಅಂತ ಹೇಳ್ತೀವಲ್ಲ, ತನ್ನ ಮೂಳೆಯಿಂದನೇ ಆಯುಧನ ತಯಾರಿಸಿ ಇಂದ್ರನಿಗೆ ಕೊಟ್ಟರು ಅಂತ ಹೇಳ್ತಿರಲ್ಲ, ಅದೇ ಇದೇ ಜಾಗದಲ್ಲಿ ಇದ್ರಂತೆ ಅಂತ ಹೇಳ್ತಾರೆ. ಈಗ ಈ ವಾತಾವರಣ ಎಲ್ಲ ಸ್ವಲ್ಪ ಚೇಂಜಸ್ ಆಗಿದೆ. ಅಲ್ಲಿ ಒಳ್ಳೆ ಲೈಬ್ರರಿ ಮಾಡಿದ್ದಾರೆ, ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಬಾಪೂಜಿಯ ಎಲ್ಲ ಘಟನೆಗಳನ್ನು ಏನು ಸೆರೆ ಹಿಡ್ದಿದ್ರು ಅವತ್ತು, ಯಾರೋ ಒಬ್ಬ ಬ್ರಿಟಿಷ್ ಯುವಕ ಅನಿಸುತ್ತೆ, ಅವನು ತೆಗೆದಂಥ ಫೋಟೋಗಳೆಲ್ಲ ಇವತ್ತೇನು ಸಿಕ್ಕಿದೆ, ಆ ಫೋಟೋಗಳನ್ನೆಲ್ಲ ಅವ್ರು ಒನ್ ಬೈ ಒನ್ ಎಲ್ಲ ಜೋಡಿಸ್ತಾ ಹೋಗಿರೋ. ಇದರೊಳಗಡೆ ಅನೇಕ ಸಾಕ್ಷಿಗಳು ಸಿಗುತ್ತೆ, ಗಾಂಧೀಜಿಯವರ ಹಸ್ತಾಕ್ಷರಗಳು ಸಿಗುತ್ತೆ, ಅವ್ರು ಬರೆದಂಥ ಲೆಟರ್ಗಳ ಕಾಪಿಗಳು ಸಿಗುತ್ತೆ ನೋಡಲಿಕ್ಕೆ. ಇದನ್ನು ತುಂಬ ಸುಂದರವಾಗಿ ಡಿಸೈನ್ ಮಾಡಿದ್ದಾರೆ, ಇವತ್ತಿನ ಕಾಲಕ್ಕೆ ತಕ್ಕನಾಗೆ ತುಂಬ ಸುಂದರವಾಗಿ ಡಿಸೈನ್ ಮಾಡಿದ್ದಾರೆ. ತುಂಬ ಪ್ರಶಾಂತವಾಗಿದೆ. ಬಹುಶಃ ಆ ಎಲ್ಲ ಸುತ್ತಮುತ್ತಲೆಲ್ಲ ಜಾಗ ಕಾಣಿಸ್ತಾ ಇದೆಯಲ್ಲ, ಆ ಜಾಗದಲ್ಲಿ ಎಲ್ಲರೂ ಗಾಂಧೀಜಿಯವರು ವಾಕಿಂಗ್ ಮಾಡ್ತಾಯಿದ್ರು, ಮೇಕೆಗಳು ಹಿಡ್ಕೊಂಡು ಹೋಗ್ತಾಯಿದ್ರು, ಮೇಕೆ ಹಾಲನ್ನು ಬಾಪು ಅವ್ರು ಬಳಸ್ತಾಯಿದ್ರು. ಮತ್ತು ಹಸುಗಳನ್ನ ಸಾಕಲಿಕ್ಕೆ ಇವತ್ತೇನು ನಾವು ಇದೇ ಹೇಳ್ತೀವಿ, ಪಶುಸಂಗೋಪನೆ ಡೈರಿ ಅಂತೆಲ್ಲ ಹೇಳ್ತೀವಲ್ಲ, ಅದಕ್ಕೆ ನಾಂದಿ ಆಡಿದ ಮೊದಲನೇ ಜಾಗ ಅಂತ ಹೇಳಿ. ಇದಕ್ಕಿಂತ ಮುಂಚೆ ಅವರು ಯಾವುದೋ ಒಂದು ಜಾಗದಲ್ಲಿದ್ದರು ಅಂಥೇಳಿ ಈ ಮನೆ ಕಾಣಿಸುತ್ತಲ್ಲ ಈ ಚಿತ್ರದಲ್ಲಿ, ಕೋದ್ರಾ ಅಂತಲೇ ಅಂತ ಒಂದು ಹೆಸರು ಬರುತ್ತೆ. ಇಲ್ಲಿ ಮೊದಲನೇ ಆಶ್ರಮದ ಇಲ್ಲಿ ಅವರು ಆಫ್ರಿಕಾದಿಂದ ಬಂದಮೇಲೆ ಗಂಡ ಹೆಂಡತಿ ಬಂದು ಇಲ್ಲಿ ವಾಸ ಮಾಡ್ತಾ ಇರ್ತಾರೆ ಅಂತೇಳಿ. ಬಹುಶಃ ಇದೇ ಮನೇಲಿ ಕಸ್ತೂರ್ಬಾ ಮತ್ತು ಗಾಂಧೀಜಿಯವ್ರಿಗೂ ಸುಮಾರು ಜಟಾಪಟಿಗಳು ನಡೆದಿದೆ. ಅವರು ಶೌಚಾನ ಅವರೇ ಕ್ಲೀನ್ ಮಾಡಬೇಕು ಅಂತ ಹೇಳಿ ಗಾಂಧೀಜಿಯವರು ಒತ್ತಾಯ ಮಾಡ್ತಾರೆ ಕಸ್ತೂರ್ಬಾಗೆ. ಕೊನೆಗೆ ವಿಧಿ ಇಲ್ದೇ ಅವರು ಕಸ್ತೂರ್ಬಾ ಒಪ್ಕೊಳ್ತಾರೆ. ಅದನ್ನು ಬರ್ತಾ ಬರ್ತಾ ಅವ್ರಿಗೆ ಅಭ್ಯಾಸ ಆಗುತ್ತೆ, ಹೌದು ಸರಿ ಇದೆ ಅಂತ ಹೇಳಿ. ಇದರ ಅನೇಕ ಘಟನೆಗಳು. ಮತ್ತು ಅವ್ರ ಮಕ್ಕಳುಗಳೆಲ್ಲ ಆಫ್ರಿಕಾದಲ್ಲೇ ಉಳಿದಿದ್ರು ಅಂತ ಹೇಳ್ತಾರೆ, ಸೌತ್ ಆಫ್ರಿಕಾದಲ್ಲೇ ಉಳಿದಿದ್ರು. ಯಾರೋ ಒಬ್ಬರ ಇಬ್ಬರು ಮಾತ್ರ ಇವ್ರ ಜೊತೆಯಲ್ಲಿ ಬಂದಿದ್ರು ಅಷ್ಟೇ ಭಾರತಕ್ಕೆ ಬಂದ ಮೇಲೆ ಅಂತ ಹೇಳಿ. ಯಾಕೆಂದರೆ ಅಲ್ಲಿ ಸ್ವತಂತ್ರ ಕಿಡಿ ಹುಟ್ಟಿದ್ದು ನಮಗೆ ಅಲ್ಲಿ ಸೌತ್ ಆಫ್ರಿಕಾದಲ್ಲಿ. ಹಾಗಾಗಿ ಆ ಮಕ್ಕಳುಗಳು ಅಲ್ಲಿ ನಡೆಸ್ಕೊಂಡು ಹೋಗ್ತಾಯಿದ್ರು. ಅಲ್ಲಿ ಏನು ಆಶ್ರಮದ ಕಲ್ಪನೆ ಅಲ್ಲಿ ಮೂಡಿ ಬಂದಿತ್ತು, ಸ್ವಾವಲಂಬಿ ಗ್ರಾಮದ್ದು, ಅಲ್ಲಿ ಅವ್ರು ನಡೆಸ್ಕೊಂಡು ಹೋಗ್ತಾಯಿದ್ರು. ಇವರೆಲ್ಲ ಇಲ್ಲಿ ಬಂದಿದ್ದರು ಅಂತೇಳಿ ಹೇಳ್ತಾರೆ. ಅವರು ಮೊಮ್ಮಗಳು ಬರೆದಿರೋಂಥ ಕತೆ ಬುಕ್ಕಲ್ಲಿ ನಮ್ಗೆ ಅದೆಲ್ಲ ಸಿಗ್ತಾ ಹೋಗುತ್ತೆ. ಹಾಗಾಗಿ ಇದೆಲ್ಲ ಏನೋ ಒಂದು ಆನಂದ ಕೊಡುತ್ತೆ. ಪ್ರತಿಯೊಬ್ಬ ಭಾರತೀಯನು ಎಲ್ಲದನ್ನು ಮರೆತು ಈ ಜಾಗಕ್ಕೆ ಒಂದು ಸಲ ಕಾಲಿಡಬೇಕು. ಯಾಕಂದರೆ ಇಲ್ಲಿ ಗಾಂಧೀಜಿಯವರು ಅಷ್ಟೇ ಅಲ್ಲ, ವಿನೋಬಾ ಭಾವೆ ಕೋಟ್ಯಾಂತರ ಎಕರೆ ಜಮೀನನ್ನು ದಾನ ಮಾಡಿಸಿದಂಥ ವಿನೋಬಾ ಭಾವೆಯವರು ಸಹ ಇಲ್ಲೇ ವಾಸ ಮಾಡ್ತಾ ಇದ್ದಂಥದ್ದು. ಹಾಗಾಗಿ ಇಲ್ಲಿಂದ ಪ್ರಯಾಣ ನೋಡಿಕೊಂಡು ಹೊರಟಿದ್ದಾಯಿತು. ಮುಂದಿನ ವೀಡಿಯೋದಲ್ಲಿ ಅಲ್ಲಿರೋ ಚಿತ್ರಗಳೆಲ್ಲ ಏನೇನು ನಾವು ತೆಗೆದಿದ್ದು ಅದನ್ನೆಲ್ಲ ನಮ್ಮ ಫೋಟೋ ಮಾಡಿ ಒಂದು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಇದೆಲ್ಲ ಅವತ್ತಿನ ಕಾಲದಲ್ಲಿ ಏನಾಗಿತ್ತು, ಯಾರ್ದಾರ ಜಮೀನಿತ್ತ ಏನು ಅಂತ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಆದರೆ ಹೊರಟಾಗ ಬಂದಾಗಲೂ ಅನ್ನಿಸ್ತು, ಇದು ಯಾವುದೋ ಒಂದು ರೋಡಲ್ಲಿ ಹಿಂಗೆ ಹೋಗಿ ಹಿಂಗೆ ಹೋಗ್ಬೇಕಾ ಗಾಂಧೀಜಿಯವರು ಇದ್ದಂಥ ಆಶ್ರಮಕ್ಕೆ, ಸಬರಮತಿಗೆ ಅಥವಾ ಹೃದಯ ಕುಂಜಕ್ಕೆ ಅಂತೇಳಿ ಅಂತ. ಈಗೇನೋ ಕಾಂಕ್ರೀಟ್ ರೋಡೆಲ್ಲ ಮಾಡಿ ಏನೋ ಮಾಡಿದ್ದಾರೆ, ಪಕ್ಕದಲ್ಲಿ ಯಾವುದೋ ಪಾರ್ಕ್ ಇದೆ, ಅದು ಯಾರ ಜಾಗ ಅಂತ ಏನೂ ಗೊತ್ತಿಲ್ಲ. ಎಲ್ಲೂ ನಮಗೆ ಸಂದೇಶಗಳು ಸಿಗಲ್ಲ. ಮತ್ತು ಅಲ್ಲಿ ಏನು ಎಂಟ್ರಿ ಆಗ್ತಿಲ್ಲ ಮೇನ್ ರೋಡು, ಅದನ್ನು ತುಂಬ ಕಿಷ್ಕಿಂದೆ ಇದೆ. ತುಂಬ ಎಲ್ಲ ನೋಡ್ತಾ ಇರ್ಬೋದು, ಅಲ್ಲೆಲ್ಲ ಒಂಥರ ಡಸ್ಟ್ಬಿನ್ ಆದಂಗೆ ಆಗಿದೆ. ಲಾರಿಗಳು, ಶೌಚಾಲಯಗಳು, ಪಬ್ಲಿಕ್ ಶೌಚಾಲಯಗಳು ಎಲ್ಲ ಇದೆ. ಹಾಗಾಗಿ ನಮಗೆ ಇಷ್ಟು ಹೇಳ್ತಾ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಅಲ್ಲಿರೋ ಫೋಟೋಗಳು ಏನು ತೆಗ್ದಿದ್ದೀವಿ ಅದರದ್ದೆಲ್ಲ ಒಂದು ವೀಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಹೇಳಲಿಕ್ಕೆ ತುಂಬ ವಿಷಯ ಇದೆ ಅಂತ ಅನಿಸುತ್ತೆ, ಆದರೆ ನೋಡೋಣ, ನನ್ನ ಕೈಲಿ ಆದಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ. Thank you.